ಕೇಂದ್ರ ಸರ್ಕಾರ ಒಂದು ದೇಶ ಒಂದು ಚುನಾವಣೆ ಮಾಡೋದಕ್ಕೆ ಸಾಕಷ್ಟು ವರ್ಷಗಳಿಂದ ಚಿಂತನೆಯನ್ನ ನಡೆಸ್ತಾ ಇತ್ತು. ಇದೀಗ ಸಚಿವ ಸಂಪುಟ ಸಭೆಯಲ್ಲಿ ಅದಕ್ಕೆ ಅನುಮೋದನೆ ಕೂಡ ಸಿಕ್ಕಿದೆ. ಹಾಗಾದ್ರೆ ಇದರಿಂದ ಆಗುವಂತಹ ಲಾಭ ಆದ್ರೂ ಏನು, ಹಾಗೆ ನಷ್ಟ ಆದ್ರೂ ಏನು, ಬೆಂಗಳೂರಿಗರು ಏನ್ ಹೇಳ್ತಾರೆ ಕೇಳೋಣ ಬನ್ನಿ.
ಲಾಭ ಏನೂ ಆಗಲ್ಲ ಮೇಡಮ್, ನಷ್ಟನೂ ಏನೂ ಆಗಲ್ಲ. ಒಂದೇ ದೇಶ ಒಂದೇ ಭಾರತ ಅಂತ ಅಂದರೆ ಅದು ಎಲ್ಲ ಒಂದೇ ಕಡೆ ಚುನಾವಣೆ ಆದರೆ ದುಡ್ಡು ಉಳಿತದೆ, ಗೌರ್ಮೆಂಟ್ಗೆ ಇದು ಆಯ್ತದೆ, ಲುಕ್ಸಾನ್ ಏನೂ ಆಗಲ್ಲ. ಒಂದೇ ಇದು ಆದರೆ ನ್ಯಾಯ ಇರ್ತದೆ, ಲಾಭನೂ ಇರ್ತದೆ ನಮಗೆ. ಜನಕ್ಕೂ ಒಂದು ಸ್ವಲ್ಪ ಸ್ವಲ್ಪ ಮೋದಿ ಮೇಲೆ ಗ್ಯಾರಂಟಿ ಅಂತ ಒಂದು ನಂಬಿಕೆ ಅನ್ನೋದಿದೆ. ಅದರಿಂದ ಒಂದೇ ಭಾರತ ಇದಾಗಿದ್ರು ಚಂದ ಮೇಡಮ್. ಹಂಗಾಗಲ್ಲ ಮೇಡಮ್, ಹೆಂಗಾಯ್ತದೆ ಮೇಡಮ್ ಅದು? ಹಂಗಾಗಲ್ಲ. ಈಗ ಮೊನ್ನೆ ತಾನೇ ಏನು ಚುನಾವಣೆ ಆಗಿದೆ, ಲೋಕಸಭೆ ಆಯಿತು, ವಿಧಾನಸಭೆ ಆಯಿತು, ತಿರ್ಗಿ 5 ವರ್ಷ ಬಿಟ್ಟು ತಾನೇ ಆಗೋದು.
ಬಟ್ ಇವಾಗ ಒಂದೇ ಸರಿ ಮಾಡ್ಬೇಕು ಅಂತಿದ್ದಾರಲ್ಲ.
ಒಂದೇ ಸತಿ ಮಾಡಿದ್ರೆ ಅದು ಹೆಂಗಾಯ್ತದೆ ಮೇಡಮ್? ಈಗ 5 ವರ್ಷ ಆಗ್ಬೇಕು ತಾನೆ.
5 ವರ್ಷ ಸರಿ ಸರ್, ಈಗ 5 ವರ್ಷ ಆಗ್ಬೇಕು. ಈಗ ದೇಶದಲ್ಲಿ ಇವಾಗ ಬೇರೆ ಕಡೆ ಈಗ ಮಾಡಿದ್ರು ಅಂತ ಅನ್ಕೊಂಡ್ರೆ ಎಲ್ಲಾ ಕಡೆ ದೇಶದ ಫುಲ್ಲು ಎಲ್ಲಾ ರಾಜ್ಯಗಳಲ್ಲೂ ಒಂದೇ ಸರಿ ಮಾಡ್ಬೇಕು.
ಎಲ್ಲ ಪ್ರತಿಯೊಂದು ರಾಜ್ಯ, ಇಂಡಿಯಾದಲ್ಲಿ ಪ್ರತಿಯೊಂದು ರಾಜ್ಯ ಇರ್ತದೆ, ಎಲ್ಲ ಒಂದೇ ಸತಿ. ಅದಾದರೂ ಒಳ್ಳೇದು ಮೇಡಮ್. ಅದು ನನಗೇನು ಅದು ಒಂದು ಒಳ್ಳೇದು ಅಂತ ಕಾಣಿಸ್ತದಪ್ಪ.
ಹಾಗಾದ್ರೆ ಮೋದಿ ಮಾಡ್ತಿರೋದು ಸರಿನಾ?
ನನಗೇನು ಸರಿ ಅನ್ನಿಸ್ತದೆ, ನನಗೆ ಸರಿ ಅನಿಸ್ತದೆ ಮೇಡಮ್.
ನಷ್ಟ ಏನಿಲ್ಲ, ಅದರಿಂದ ಲಾಭನೇ. ಯಾಕಂದರೆ 6 ತಿಂಗಳಿಗೆ ಒಂದ್ಸತಿ, 2 ವರ್ಷಕ್ಕೆ ಒಂದ್ಸತಿ, 3 ವರ್ಷಕ್ಕೆ ಒಂದ್ಸತಿ ಒಂದೊಂದು ಸ್ಟೇಟ್ ನಡೆಸ್ಕೊಂಡು ಗೌರ್ಮೆಂಟ್ ಟೈಮ್ ವೇಸ್ಟ್ ಆಗುತ್ತೆ, ದುಡ್ಡು ವೇಸ್ಟ್ ಆಗುತ್ತೆ, ಜನಗಳಿಗೂ ಟ್ರಬಲ್ ಅದು ಇಲ್ವಾ? ಒಂದೇ ಸತಿ ಎಲ್ಲ ಎಲೆಕ್ಷನ್ ನಡೆಸ್ಬಿಟ್ರೆ ಒಂದು ಟೈಮ್ ಮುಗಿದೋಗ್ತದೆ, ಒಂದು ಟೈಮ್ ಎಲೆಕ್ಷನ್, ಒಂದು ಟೈಮ್ ಮುಗಿದೋಗ್ತದೆ, ಎಲ್ಲರಿಗೂ ಪ್ರಾಬ್ಲಮ್ ಇಲ್ಲ. ಈಗ ಪಬ್ಲಿಕ್ ಟೈಮ್ ವೇಸ್ಟ್ ಅಲ್ವಾ, ಇಲ್ವಾ? ದುಡ್ಡು ವೇಸ್ಟು. ಅದರಿಂದ ಅದು ಒಂದು ರೀತಿಲಿ ಒಳ್ಳೆ, ಒಂದು ರೀತಿಲ್ಲ 100% ಒಳ್ಳೆಯದೇ ಅದು. ಆ ಥರ ಮಾಡಬೇಕು. ಸ್ವಲ್ಪ ಎಕ್ಸ್ಟೆಂಡ್ ಮಾಡ್ಬೋದು ನನ್ನ ಐಡಿಯಾ ಪ್ರಕಾರ. ಸ್ವಲ್ಪ ಅದು ಅವರು ಎಕ್ಸ್ಟೆಂಡ್ ಮಾಡ್ಬೋದು, ಇಲ್ಲ ಒಂದು 3 ತಿಂಗಳು 6 ತಿಂಗಳಿದ್ರೆ ಅದು ಡಿಸಾಲ್ವ್ ಮಾಡ್ಬೋದು.
ಅಲ್ಲ, ಹಾಗಾದ್ರೆ ಮೋದಿ ಮಾಡೋದೆಲ್ಲ ಸರಿ ಅಂತೀರಾ?
ಸರಿನೇ. ಮೋದಿ ಇಲ್ಲ ಅಂದರೆ ನಮ್ಮ ದೇಶ ಇಲ್ಲ ಈ ಸದ್ಯಕ್ಕೆ. ಎಲ್ಲ ತಿನ್ಬಿಡೋರು, ಸುತ್ತಮುತ್ತ ಇರೋರೆಲ್ಲ ತಿನ್ಬಿಡೋರು, ಎಲ್ಲರೂ ನಮ್ಮ ಕಂಟ್ರಿನ ತಿನ್ಬಿಡೋರು. ಇದೆಲ್ಲ ಹೇಳ್ತಾ ಇರಲ್ಲ ಬೇರೆ ಪಾರ್ಟಿಗಳೆಲ್ಲ, ಇದೆಲ್ಲ ಸುಮ್ಮನೆ ಬಾಯಲ್ಲೇ ಏನು ಬೇಕಾದ್ರೂ ಮಾತಾಡ್ಬೋದು. But Modi is one of the number 1 strong man. ನಮ್ಮ ಇಂಡಿಯಾಗೆ ಬೇಕು ಅಂತವ್ರು ಬೇಕು.
ಸರ್, ಇದು ಒಂದು ದೇಶ ಒಂದು ಚುನಾವಣೆಯಿಂದ ಯಾವುದೇ ರೀತಿಯಾದಂತಹ ನಷ್ಟ ಆಗಲ್ವಾ?
ನಷ್ಟ ಆಗಲ್ಲ, ಏನು ನಷ್ಟ ಆಗಲ್ಲ, ಏನಿಲ್ಲ, ಏನು ನಷ್ಟ ಆಗಲ್ಲ. ಒಳ್ಳೇದೇ ಅದು, ಒಳ್ಳೇದೇನೆ, 100% ಒಳ್ಳೇದೇನೆ ಅದು.
ಒಳ್ಳೇದೇ.
ಯಾವ ರೀತಿಯಾಗಿ ಅಂದರೆ, ಈಗ ಎರಡೆರಡು ಚುನಾವಣೆ ಮಾಡಿದ್ರೆ ಸಿಕ್ಕಾಪಟ್ಟೆ ದುಡ್ಡು ಖರ್ಚಾಗುತ್ತೆ, ದೇಶಕ್ಕೆ ಲಾಸ್ ಆಗುತ್ತೆ. ಅದೇ ದುಡ್ಡನ್ನು ದೇಶಕ್ಕೆ ಕೆಲಸಕ್ಕೆ ಯೂಸ್ ಮಾಡ್ಬೋದು. ಆದ್ದರಿಂದ ಒಂದು ಚುನಾವಣೆ ಮಾಡಿರೋದು ಕರೆಕ್ಟ್. ಕಾಂಗ್ರೆಸ್ ಸರ್ಕಾರ ಬಂದಿದೆ ಅಷ್ಟೇ, ಏನು ಕೆಲಸ ನಡೀತಾ ಇಲ್ವೇ?
ಬರೀ ಅಲ್ಲೊಂದು ಏನೋ ಅದಾಯಿತು ಇದಾಯಿತು ಅಂತ ದಿನ ಅದೇ ಬರ್ತೈತೆ ಟಿವಿಗಳಲ್ಲಿ, ಏನು ಕೆಲಸ ನಡೀತಾ ಇಲ್ಲ. ಮೋದಿ ಅಂದರೆ ದೇಶಕ್ಕಾಗಿ ಹುಟ್ಟಿದ್ದಾರೆ, ಒಳ್ಳೆ ಕೆಲಸ ಮಾಡ್ತಾವ್ರೆ. ಈಗ ತುಂಬ ಜಮ್ಮು ಕಾಶ್ಮೀರ ಆಗಲಿ ಮತ್ತು ಇನ್ನೊಂದಾಗಲಿ ತುಂಬ ಕೆಲಸ ಮಾಡಿದ್ದಾರೆ. ಹಾಂ, ಮಾಡಿರೋದು ಕರೆಕ್ಟು. ಯಾಕೆಂದರೆ ತುಂಬ ವರ್ಷದಿಂದ ಇತ್ತು ಇದು ಮಾಡಬೇಕು ಅಂತ. ಬಟ್ ಕಾಂಗ್ರೆಸ್ಸು ಇನ್ನು ಯಾರ್ಯಾರೋ ಅಪೋಸ್ ಮಾಡಿದರು. ಈಗ ಇಲ್ಲ, ಆಗಿದೆ ಬಿಡಿ, ಆಗಿದೆ, ಪಾಸ್ ಆಗಿದೆಯಲ್ಲ ಈಗ. ಹಾಂ,
ಒಪ್ಕೋಬೇಕು, ಯಾರು ಎಲ್ಲರೂ ಒಪ್ಕೋಬೇಕು, ಕೋಪ್ರೇಟ್ ಮಾಡಬೇಕು.
ಒಪ್ಕೋಬೇಕು. ಯಾಕೆಂದರೆ ಈಗ ಒಂದೇ ಆದರೆ ಎಲ್ಲರಿಗೂ ಒಳ್ಳೇದಾಗುತ್ತಲ್ಲ.
ಅದಕ್ಕೆ ಅರ್ಥ ಮಾಡ್ಕೊಂಡು
ಹಾಂ, ಮಾಡಿರೋದ್ರಿಂದ ಒಳ್ಳೆಯದು.
ಒಪ್ಕೋಬೇಕು. ಈಗ ಒಂದು 2 ವರ್ಷ ನನಗೆ ಜನಗಳು ನಾನು ಚುನಾವಣೆ ಮಾಡಿ ಸೆಲೆಕ್ಟ್ ಮಾಡಿದೆ, 2 ವರ್ಷ ಟೈಮ್ ಇದೆ, ಹಂಗೆ ಮಾತಾಡಬಾರ್ದು. ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡು ಒಪ್ಕೋಬೇಕು. ಡಿಸಾಲ್ವ್ ಮಾಡೋಕ್ಕೆ ಗೌರ್ಮೆಂಟ್ನ ಡಿಸಾಲ್ವ್ ಮಾಡಿ ಒಂದೇ ಸೇಮ್ ಎಲ್ಲರಿಗೂ ಎಲೆಕ್ಷನ್ ಇಡಬೇಕು. ಒಂದು 2 ವರ್ಷ ಇದ್ದರೆ ಅವ್ರಿಗೆ ಬೇಕಾದ್ರೆ ಒಂದು ವರ್ಷ ಅಡ್ಜಸ್ಟ್ ಮಾಡ್ಬೋದು, ಇವ್ರ ಹಿಂದಕ್ಕೆ ತಲುಪ್ಬೋದು. 3 ತಿಂಗಳು, 4 ತಿಂಗಳು, 6 ತಿಂಗಳು ಇರೋರ್ನ ಡಿಸಾಲ್ವ್ ಮಾಡಲೇಬೇಕು, ಇಲ್ಲಾಂದ್ರೆ ಆಗೋದಿಲ್ಲ, ಒಂದೇ ಟೈಮ್ ಮಾಡೋಕ್ಕಾಗಲ್ಲ. ಅದು ಕೋಪ್ರೇಟ್ ಮಾಡಬೇಕು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.